Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಈ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತಂದರೆ, ನಮ್ಮೂರಲ್ಲಿ ಕಡೆ ಕಾರ್ತಿಕ ಮಾಸದ ಕೊನೆಯ ಪೂಜೆ ಆಗಿದ್ದ ಮಾರನೇ ದಿನ ಕಣಿವೆ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ತೀವಿ. ಈ ಕಣಿವೆ ಬಸವೇಶ್ವರ ದೇವಸ್ಥಾನ ನಮ್ಮ ಊರಿನಿಂದ ಒಂದು ಏಯ್ಟ್ ಕಿಲೋಮೀಟರ್ಸ್ ಡಿಫ್ರೆನ್ಸಲ್ಲಿದೆ. ನಾವು ನಮ್ಮ ಲತಾಂಟಿ, ತನು, ವರುಣ್ ಎಲ್ಲರೂ ಇದ್ದರು, ಬಂದಿದ್ದರು ಹಬ್ಬಕ್ಕೋಸ್ಕರನೇ. ಸೊ ಎಲ್ಲರೂ ಹೊರಟ್ವಿ, ಕಾರಲ್ಲಿ ಹೋದ್ವಿ. ನಮ್ಮ ವರುಣ್ ಕಾರ್ ಓಡಿಸ್ತಿದ್ದಾನೆ. ನಮ್ಮ ಲತಾಂಟಿ ವೀಡಿಯೋ ಮಾಡಿಕೊಡಿ ಅಂತ ಕೇಳಿದ್ದಕ್ಕೆ ಮಾಡಿಕೊಡ್ತಿದ್ದಾರೆ. ಹಾಗೆ ಹೋಗ್ತಾ ದಾರಿನಲ್ಲಿ ಸೀನರೀಸ್ ಎಲ್ಲ ಚೆನ್ನಾಗಿತ್ತು, ಅದನ್ನೆಲ್ಲ ನೋಡ್ಕೊಂಡು ಹೋದ್ವಿ. ಅಲ್ಲಿ ಹೋಗಿ ಸ್ವಲ್ಪ ದೂರ ಅಂದರೆ ಕಾಡೊಳಗಡೆ ಹೋಗಬೇಕು. ಕಾಡು ಸೀನರೀಸ್ ಎಲ್ಲ ಚೆನ್ನಾಗಿತ್ತು ಅಂತ ಅದನ್ನು ಕೂಡ ವೀಡಿಯೋ ಮಾಡಿಕೊಂಡ್ರು. ವೀಡಿಯೋ ಮಾಡ್ಕೊಂಡಿದ್ದಾದಮೇಲೆ ಎಲ್ಲ ಆಯಿತು. ಅಲ್ಲಿ ಹೋದ್ವಿ. ಹೋದಾಗ ಎಲ್ಲರೂ ಲಾರಿನಲ್ಲಿ ಜನ ಎಲ್ಲರೂ ಹೋಗಿದ್ದರು. ಹೋಗಿದ್ದೆಲ್ಲ ಆಯಿತು. ಎಲ್ಲರೂ ರೆಡಿ ಮಾಡ್ಕೋತಾಯಿದ್ರು ಅಲ್ಲಿ ಅಡುಗೆ ಮಾಡೋದಕ್ಕೆ. ಅಲ್ಲೇ ಅಡುಗೆನ ಮಾಡಿ ಬಸವೇಶ್ವರ ದೇವರಿಗೆ ಎಡೆ ಇಟ್ಟು ಪೂಜೆ ಮಾಡಿಕೊಂಡು ಅಲ್ಲೇ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ಕೊಂಡು ಬರೋ ಥರ ಅಡುಗೆ ಎಲ್ಲ ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಮಕ್ಕಳೆಲ್ಲ ಇದ್ದರು, ತುಂಬ ಜನ ಸೇರಿದರು. ಇದೇ ಫಸ್ಟ್ ಟೈಮು ತುಂಬ ಜನ ಸೇರಿರೋದು. ಎಲ್ಲ ಲೇಡೀಸ್ ಎಲ್ಲ ಜೆಂಟ್ಸು ಯಾರಂತ ನೋಡ್ತಿಲ್ಲ, ಎಲ್ಲರೂ ಹೋಗಿ ಅಡುಗೆ ಮಾಡೋದಕ್ಕೆ ಎಲ್ಪ್ ಮಾಡ್ತಾಯಿದ್ದಾರೆ. ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡಿ ಒಬ್ಬಟ್ಟು ಮಾಡಿ ಅನ್ನ ಸಾಂಬಾರು ಮತ್ತು ಚಿತ್ರಾನ್ನ ಈ ಥರ ವೆರೈಟಿ ವೆರೈಟೀಸ್ನ ಮಾಡಿ ಬಸವೇಶ್ವರ ದೇವರಿಗೆ ಎಡೆನ ಇಟ್ಟು ಪೂಜೆನ ಮಾಡಿದ್ವಿ. ನಾವು ಸ್ವಲ್ಪ ದೂರ ಅಲ್ಲೇ ಸೀನರಿ ಎಲ್ಲ ಚೆನ್ನಾಗಿತ್ತು ಅಂತ ನೋಡ್ಕೊಬರೋದಕ್ಕೆ ಹೋಗಿದ್ವಿ. ಎಲ್ಲ ಕಡೆ ಸುತ್ತಾಡ್ಕೊಂಡು ಬಂದು ನೋಡ್ಕೊಂಡು ಬಂದ್ವಿ. ಅಲ್ಲಿ ಎರಡು ದೇವಸ್ಥಾನ ಇದೆ, ಇನ್ನೊಂದು ಗಣೇಶ ದೇವಸ್ಥಾನ ಇದೆ. ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಕ್ಳು ಹಠ ಮಾಡ್ತಾಯಿದ್ರು. ಅಂದರೆ ಮಳೆ ಬೇರೆ ಬರ್ತಿತ್ತು, ಸ್ವಲ್ಪ ವೆದರ್ ಚೇಂಜ್ ಇತ್ತು, ಚಳಿ ಈ ಥರ ಇತ್ತು. ಸೊ ಹಂಗಾಗಿ ಅವ್ರು ಹಠ ಮಾಡ್ತಿದ್ರು ಬೇರೆ, ವೀಡಿಯೋಸ್ನ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ. ಎಲ್ಲ ಅಡುಗೆ ಎಲ್ಲ ಆಯಿತು, ಎಲ್ಲ ರೆಡಿ ಮಾಡಿದ್ರು. ಅಷ್ಟರೊಳಗಡೆ ನಾವೆಲ್ಲ ಸುತ್ತಾಕೊಂಡು ರೌಂಡ್ ಹೊಡ್ಕೊಂಡು ಬಂದ್ವಿ. ಎಲ್ಲ ಆಯಿತು. ಎಲ್ಲ ಕೆಲಸ ಮಾಡೋರೆಲ್ಲ ಮಾಡ್ತಾಯಿದ್ವಿ, ಯಾಕಂದರೆ ನಾವು ಮಕ್ಳು ಹಿಡ್ಕೋಬೇಕಿತ್ತು. ಸೊ ಹಾಗಾಗಿ ನಾವು ಹೋಗಲಿಲ್ಲ. ಅತ್ತೆ ಎಲ್ಲನೂ ಹೆಲ್ಪ್ ಮಾಡಿಕೊಟ್ರು, ಎಲ್ಲನೂ ಮಾಡಿದ್ರು. ಎಲ್ಲ ಮಾಡಿದ್ದೆಲ್ಲ ಆದಮೇಲೆ ಅಲ್ಲೇ ಕುತ್ಕೊಂಡು ಊಟನೆಲ್ಲ ಮಾಡಿದ್ವಿ. ನಾವೆಲ್ಲರೂ ಊಟ ಮಾಡೋದಕ್ಕೆ ಮುಂಚೆ ಮಾಡಿರೋ ಎಡೆ ಅಡುಗೆನ ಎಡೆ ಇಡಬೇಕಿತ್ತು. ಹಂಗಾಗಿ ಎಡೆ ಇಡೋದಕ್ಕೆಲ್ಲ ರೆಡಿ ಮಾಡಿಕೊಂಡ್ರು. ಮಾಡಿಕೊಂಡು ಬಸವೇಶ್ವರ ದೇವರಿಗೆ, ಅದು ಒಡೆದು ಮುಡಿರೋ ಬಸವೇಶ್ವರ ಅಂತ ಹೇಳ್ತಾರೆ, ಬಸವೇಶ್ವರನಿಗೆ ಅಭಿಷೇಕ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ನೀಟಾಗಿ ಅಲಂಕಾರ ಎಲ್ಲ ಮಾಡಿದರು. ಮುಂದೆ ಹೋಗೋಕ್ಕಾಗಲಿಲ್ಲ ಜನ ಇದ್ದಿದ್ದರಿಂದ ದೇವರನ್ನ ವೀಡಿಯೋ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಎಲ್ಲರೂ ಊಟ ಮಾಡಿದ್ವಿ. ಊಟ ಎಲ್ಲ ಮಾಡಿ ಊಟ ಮಾಡ್ಕೊಂಡೆಲ್ಲ ಮಾಡ್ಕೊಂಡಿದ್ದಾದಮೇಲೆ ಗೊತ್ತಲ್ಲ, ಪಾತ್ರೆ ಎಲ್ಲ ತೊಳ್ಕೊಂಡು ಎಲ್ಲ ಮಾಡ್ಕೊಂಡ್ವಿ. ಎಲ್ಲ ಮಾಡ್ಕೊಂಡು ಹೊರಟ್ವಿ ಅಲ್ಲಿಂದ. ಅಲ್ಲಿಂದ ಹೊರಟು ಊರಿಗೆ ಬಂದ್ವಿ. ಮತ್ತು ಸಂಜೆ ದೇವಸ್ಥಾನದಲ್ಲಿ ಪೂಜೆ ಇತ್ತು, ಆ ಪೂಜೆನೆಲ್ಲ ಮುಗಿಸ್ಕೊಂಡ್ವಿ. ಬೇರೆ ಬೇರೆ ಊರುಗಳಿಂದೆಲ್ಲ ಬಂದಿದ್ದರು ದೇವಸ್ಥಾನಕ್ಕೆ, ಅವರೆಲ್ಲರೂ ಊರಿಗೋದ್ರು. ತುಂಬಾ ಚೆನ್ನಾಗಿತ್ತು ಫಂಕ್ಷನ್ನು.
ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ದೇವ್ರು ನಿಮಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ. Thank you for watching friends.